ಗುರುವಿನ ಬಳಿ ಶಿಷ್ಯ ಹೋಗಬೇಕಾದ್ರೆ, ದೇವರ ಬಳಿ ಭಕ್ತರು ಹೋಗಬೇಕಾದ್ರೆ, ಹಸಿವಾದವ ಖಾನಾವಳಿಗೆ ಹೋಗಬೇಕಾದ್ರೆ, ಬಯಸದಲ್ಲಿ ತಾನು ಹೋಗಿ ನಿಲ್ಲಬೇಕಾದ್ರೆ ಇದೆಲ್ಲ ಮನಸ್ಸಿನ ಗುಣಧರ್ಮ. ಮನಸ್ಸಿಗೆ ಶಾಂತಿ ಇದ್ದವ ಕಹಿ ನಹಿ ಜಾತೆ. ಮನುಷ್ಯನ ಗುಣಗಾನ ಮಾಡ್ತೀವಿ, ಅವನ ಮನಸ್ಸಿನ ಗುಣಗಾನ ಯಾರೂ ಮಾಡಲ್ಲ. ಯಾಕಂದರೆ ಈ ಮನಸ್ಸನ್ನು ಹತೋಟಿಗೆ ಇಟ್ಕೋಬೇಕಾದ್ರೆ ಭಾಳ ಕಷ್ಟ, ಅದು ಭಾಳ ಕಷ್ಟ ಆಗಿಲ್ಲ. ಅದು ಯಾವಾಗ ಹೆಂಗೆ ಹೋಗ್ತದ ಮನಸ್ಸು ಹೇಳಕ್ಕೆ ಬರಂಗಿಲ್ಲ. ಹಿಂಗೆ ಒಂದೇ ನಮನ ಇರ್ತದಂತಿಲ್ಲ. ಮನಸ್ಸು ಚಂಚಲದ, ಮನಸ್ಸ ಚಂಚಲದ. ಹೆಂಗ್ರಿ ಚಂಚಲ ಅಂದ್ರೆ ಹೆಂಗ? ಹೊಯ್ದಾಡ್ತದ. ನೀವು ಇಲ್ಲೇ ಕುಂತೀರಿ, ಹಾಲಿಗೆ ಹೆಪ್ಪು ಹಾಕಿ ಬಂದಿಲ್ಲ, ಅಡಿಗೆರೆ ಮಾಡಿ ಬಂದೀನಿ, ಮನ್ಯಾಗೇನು ಊಟ ಮಾಡ್ತಾರೋ ಏನು ಮಾಡ್ತಾರೋ, ಹಾಲು ತೆಗ್ದಾರೋ ಏನಿಲ್ಲೋ, ನೀವು ಸುಮ್ಮ ಜರ ಮನಿದು ನೆನ್ಪು ಮಾಡ್ಕೋರಿ, ನೀವು ಹೋಗಿಬಿಡ್ತದ ಮನೆಗೆ ಸೀದಾ ಡೈರೆಕ್ಟ್. ಇಲ್ಲೆಲ್ಲ ಅಮೇರಿಕಕ್ಕೆ ಹೋಗಿ ಬಂದವ್ರು ಅದೀರಿ, ಅನೇಕ ದೇಶಗಳು ತಿರುಗಾಡಿ ಬಂದವ್ರು ಅದೀರಿ. ನೀವು ಹೋಗಿ ಬಂದಿದ್ದು ಸ್ವಲ್ಪ ನೆನಪು ಮಾಡ್ಕೋರಿ, ಕಲ್ಪನೆ ಮಾಡ್ಕೊಳ್ರಿ, ಒಂದು ಕ್ಷಣನೂ ಹತ್ತಂಗಿಲ್ಲ, ಡೈರೆಕ್ಟ್ ಅಲ್ಲಿಗೆ ಹೋಗ್ತೀರಿ. ಎಷ್ಟು ಸ್ಪೀಡ್ ಅದ ಮನಸ್ಸ. ಈ ಮನಸ್ಸಿಗೆ ಮಹಾತ್ಮರು ಏನಂದಾರಂದ್ರೆ, ಮನಸ್ಸೇನ ಮರ್ಕಟಃ, ಈ ಮನಸ್ಸು ಮಂಗ್ಯ ಅಂತ ಹೇಳಿದ. ಮಂಗ್ಯ ಡಂಬರಾಟ ಆಡ್ಸಾವ, ಲಗಾಟಿ ಹೊಡೆಸ್ತಾನ, ಮಂಗ್ಯಾಗ ಬೆಂಕ್ಯಾಗ ಹಾರಿಸ್ತಾನ, ತಲೆ ಮೇಲೆ ಏನೋ ಇಟ್ಕೊಂಡು ಬಾ ಅಂತ ಹೇಳಿ ಮಂಗ್ಯಾನ ಕೈಲೆ ಆಟ ಆಡಿಸ್ತಾನ, ಹೌದಿಲ್ರಿ? ಆದ್ರೆ ಸುಮ್ಮನೆ ಆಡಂಗಿಲ್ಲ ಅದು, ಕೈಯಾಗ ಒಂದು ಬಡಗಿ ಹಿಡಿದಿರ್ತಾನ, ಒಂದು ಫೋಕ ಇರ್ತದ ಅವನ ಕೈಯಾಗ, ಒಂದು ಬಡಗಿ ಲಕ್ಕಿ ಫೋಕ ಇರ್ತದ, ಬೆತ್ತ.
ಆ ಬಡಗಿ ಗಂಜಿ ಅವ ಹೇಳ್ದಂಗೆ ಕೇಳ್ತದ ಮನಸ್ಸು. ಅದಕ್ಕೆ ನಮ್ಮ ಮನಸ್ಸಿಗೆ, ಚಂಚಲ ಮನಸ್ಸಿಗೂ ಕೂಡ ಮರ್ಕಟ ಅಂದಿದ್ದಾರೆ ಅಖಂಡೇಶ್ವರ ಷಣ್ಮುಖ ಶಿವಗಳು ಹೇಳ್ತಾರ, ತನು ಎಂಬ ವೃಕ್ಷವನ್ನ ಮನ ಎಂಬ ಮರ್ಕಟವನ್ನೇರಿ, ತನು ಎಂಬ ವೃಕ್ಷವನ್ನು ಮನವೆಂಬ ಮರ್ಕಟ ಏರಿ, ಪಂಚೇಂದ್ರಿಗಳೆಂಬ ಟೊಂಗೆ ಟೊಂಗೆಗೆ ಹಾರಿ. ಎಷ್ಟು ಚಂದ ಬರ್ದಾರ ಅವ್ರು. ಈ ಮನಸ್ಸು ನಿಂದಿರ್ಸ್ಬೇಕಾದ್ರೆ, ಮನಸ್ಸು ನಾವು ಹೇಳ್ದಂಗೆ ಕೇಳಬೇಕಾದ್ರೆ ಏನು ಮಾಡಬೇಕು ಅಂದ್ರೆ, ಅಧ್ಯಾತ್ಮ ಅನ್ನೋದೊಂದು ಬಡಿಗೆ ಬೇಕಾಗ್ಯದ, ಪ್ರವಚನ ಅನ್ನೋದೊಂದು ಬಡಿಗೆ ಬೇಕಾಗ್ಯದ, ಜ್ಞಾನ ಅಂತಕ್ಕಂಥದ್ದೊಂದು ಅಡಿಗೆ ಬಡಿಗೆ ಬೇಕಾಗ್ಯದ, ಅರಿವು ಅಂತಕ್ಕಂಥದ್ದೊಂದು ಬಡಿಗೆ ಬೇಕಾಗ್ಯದ. ಅದು ಮಂಗ್ಯಾದ, ಅದು ಟೊಂಗಿಲಿಂದ ಟೊಂಗಿಗೆ ಹಾರೋದೆ. ಒಮ್ಮೆ ಕಣ್ಣಾಗ ಬರ್ತದ, ಒಮ್ಮೆ ಮೂಗಿನ್ಯಾಗ ಬರ್ತದ, ಒಮ್ಮೆ ಬಾಯಾಗ ಬರ್ತದ, ಪಂಚೇಂದ್ರಿಗಳಲ್ಲಿ ಟೊಂಗಿ ಟೊಂಗಿಗೆ ಹಾರಾಡ್ತದ. ಷಣ್ಮುಖ ಶಿವಗಳು ಹೇಳ್ತಾರೆ ನೋಡ್ರಿ ನೀವು, ಹುಟ್ಟು ಸಾವು ಎರಡರ ಮಧ್ಯೆ ಇರ್ತದ, ಮುಟ್ಟ ಮುಡುಚಟ್ಟಿನೊಳಗ ಲೋಲಾಡ್ತದ. ಮನಸ್ಸು ಭಾಳ ಕೋಡಿನೂ ಅದ, ಮತ್ತು ಮಹಾತ್ಮರ ಕೈಯಾಗ ಸಿಕ್ಕರೆ ಮಾಣಿಕ್ಯ ಅನಿಸ್ಯದ. ಒಬ್ಬ ವ್ಯಕ್ತಿ ಏನು ಮಾಡ್ಯಾನ, ಟ್ರೈನ್ನಿಂದ ಇಳ್ದಾನ, ಇಳಿದು ಓಡಾಕ್ ಚಾಲು ಮಾಡ್ಯಾನ. ಅಲ್ಲಿ ಟಿಕೆಟ್ ಚೆಕ್ ಮಾಡೋ ಚೆಕ್ಕಿಂದಾರ ಅಂದ, ಪೊಲೀಸರಿಗೆ ಹೇಳ್ದ, ಅವ್ನ ಬಲ್ಲಿ ಟಿಕೆಟ್ ಇಲ್ಲ, ಬೆನ್ನ ಹತ್ರ ಅವ್ನಿಗೆ ಬಿಡಬೇಡ್ರಿ. ಓಡ್ದ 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 ಅವ್ರು ಹಿಡ್ದು ಬೆನ್ನ ಹತ್ತದ್ರಿ. ಎಷ್ಟು ದೂರ ಹೋದ್ರಿ, ಒಂದು ಕಿಲೋಮೀಟ್ರ್ ಮೇಲೆ ಹೋಗಿ ಸಿಕ್ಕ, ಬಿಡ್ಲಿಲ್ಲ ಅವರು. ಹಿಡಿದ್ರು ಹೋಗಿ, ತೆಗಿ ಟಿಕೆಟ್ ತೆಗಿ ಅಂದರು. ತೋರಿಸದ ಟಿಕೆಟ್. ಮತ್ತು ಟಿಕೆಟ್ ಇದ್ರು ಯಾಕೆ ಓಡಾಕತ್ತಿದ್ಯೋ? ನನ್ನ ಮನಸ್ಸು ಅಂದವ, ನಿಮಗೆ ಯಾರು ಓಡಂತಾರ? ನನ್ನ ಮನಸ್ಸದ ಅದು. ನಾ ಇಳಿತೀನಿ, ಓಡ್ತೀನಿ, ಕುಂದಿರ್ತೀನಿ, ಮನ್ಕೋತೀನಿ, ಬೇಕಾದ್ ಮಾಡ್ತೀನಿ, ನೀ ಯಾರು ಕೇಳವು? ನನ್ನ ಮನಸ್ಸದ ಅಂದನಂತ. ಅವ್ರು ಅಣಿ ಅಣಿ ಹೊಡ್ಕೊಂಡ್ರು. ಟಿಕೆಟ್ ಇದ್ರೂ ಓಡ್ತಾನಲ್ಲ, ಎಂಥ ಪ್ರಾಣಿ ಇವ. ಇಂಥ ಮನಸ್ಸು ಬೇಕಾಗಿಲ್ಲ. ಎಂಥ ಮನಸ್ಸು ಬೇಕು ಅಂದರೆ ನಾವು ಹೇಳ್ದಂಗೆ ಕೇಳಬೇಕು ಮನಸ್ಸ. ಮನಸ್ಸು ಹೇಳ್ದಂಗೆ ನಾವು ಕೇಳಬಾರ್ದು. ಮನಸ್ಸಿನ ಮಾಲಕ್ ಯಾರು ಅಂದ್ರೆ ಮಹಾತ್ಮರು, ಪರಮಾತ್ಮ. ಮನಸ್ಸಿನ ಮಾಲಕ ಆದವ ಚಂಚಲಿರಂಗಿಲ್ಲ, ವೃತ್ತಿ ಬದಲಿ ಆಗ್ತದೆ. ಮನಸ್ಸಿನ ಕೈಯಾಗ ನಾವು ಬುದ್ಧಿ ಕೊಡ್ತೀವಿ, ಹಂಗ ಕೊಡಬಾರ್ದು.
ಮನಸ್ಸು ಹೇಳ್ದಂಗೆ ಯಾರು ಕೇಳ್ತಾರ? ಕೇಳ್ಬೇಕು. ಮತ್ತು ನಮ್ಮ ಮನಸ್ಸಿನ ಮಾತು ನಾವು ಕೇಳಿದ್ರೆ ಮತ್ತೆ ಯಾರ್ದು ಕೇಳ್ಬೇಕು? ಮಂದಿದು ಕೇಳ್ಬೇಕಾ? ಎರಡು ಮನಸ್ಸು ಇರ್ತಾವಂತ. ಫಸ್ಟ್ ಹೇಳೋದು ಕರೆಕ್ಟ್ ಹೇಳ್ತಿರ್ತದ, ಸೆಕೆಂಡ್ ಹೇಳೋದು ಏನಂತದ, ಬ್ಯಾಡ ಬಿಡು ಇವತ್ತು ಒಂದು ದಿವ್ಸ, ನಾಳೆಗೆ ನೋಡಮ್. ಮೊದಲನೇ ಮಾತು ಏನು ಹೇಳ್ತದ ಕರೆಕ್ಟ್ ಹೇಳ್ತದ. ಮೊದಲೇನು ಬಂದಿರ್ತದ ಮನಸ್ಸಿನ ಮಾತ ಕೇಳಬೇಕು. ಪೈಲೇದು ಕೇಳಲ್ಲ ನಾವು. ನಾ ಎಲ್ಲ ಹೋಗ್ಬೇಕಂದ್ರಿ ಹಿಂಗೆ ಫೋನ್ ಬತ್ತು, ಮತ್ತು ನಾಳೆಗೆ ಹೋಗ್ಬೇಕಂತ ಬಿಟ್ಟಿನಿ. ಮನಸ್ಸಿನ ಮಾತು ಯಾರು ಕೇಳಂಗಿಲ್ಲ ಅವರು ಆತ್ಮಹತ್ಯೆ ಮಾಡ್ಕೊಂಡಂಗಂತ. ನೋಡ್ಕಿದ್ ನೋಡ್ರಿ ಅಟ್ಟ ಇಷ್ಟೊತ್ತನ ಮನಸ್ಸಿನ ಮಾತು ಕೇಳಬೇಡ ಅಂದ್ರಿ, ಈಗ ಮನಸ್ಸಿನ ಮಾತು ಕೇಳಲ್ಗತ್ತಿರಲ್ಲ. ದಿನನಿತ್ಯ ನೀವು ಅದ್ರ ಕೂಡ ಮಾತಾಡ್ತಿದ್ರಿ, ನಿಮಗ ಅದಕ್ಕ ಸಂಪರ್ಕ ಇತ್ತು, ದೋಸ್ತಿ ಇತ್ತು, ನಡವಳಿಕೆ ಚೆನ್ನಾಗಿತ್ತು ಅಂದ್ರ ಅದ್ರ ಮಾತು ಕೇಳಬೇಕು. ಮತ್ತೊಬ್ಬರ ಮಂದಿ ಮಾತು ಕೇಳಬಾರ್ದು. ಆತ್ಮದ ಮಾತು ಯಾರು ಕೇಳ್ತಾರೆ ಅವ್ರು ಚಲೋ. ಆತ್ಮದ ಮಾತು ಯಾರು ಕೇಳಂಗಿಲ್ಲ, ಆತ್ಮ ಹತ್ಯೆ ಮಾಡ್ಕೊಂಡಂಗ. ಮಂದಿ ಮಾತು ಕೇಳಬಾರ್ದು. ಮಂದಿ ಮಾತು ಕೇಳಿದ್ರೆ ನೀವೇನು ಬದುಕದಂಗೆ ಆಗ್ತದೆ? ಆಗಲ್ಲ, ಆಗಲ್ಲ. ಕೆಟ್ಟ ಕೋಡಿ ಇದು ಮನಸ್ಸ ಮಂಗ್ಯ ಆಗ್ಯಾದ, ಗುರುವಿನ ಕೈಯಾಗ ಸಿಕ್ಕು ಮಾಣಿಕ್ಯ ಎನಿಸ್ಯಾದ. ಮೊಟ್ಟ ಮೊದಲ ಮನಸ್ಸಿದು ಎಲ್ಲಿಂದ ಬಂದಾದ? ಕೊಟ್ಟ ತೀರದ ಜನ್ಮಕ್ಕ ಬೋಧ ಹೇಳ್ಯಾದ. ಕೊಟ್ಟಿ ತನಕ ಬೆನ್ನ ಹತ್ತಿ ದುಃಖಿ ಆಗ್ಯಾದ. ಮನಸ್ಸ ಇದು ಮನಸ್ಸ ಇದು ಮನಸ್ಸ. ಮೆಟ್ಟಿನೇಟ ತಿಂದ್ರು ಇದು ಮಂತ್ರ ಹೇಳ್ಯಾದ. ಬಿಟ್ಟು ಬಿಡದೆ ಸಂಸಾರದೊಳಗ ಆ ಆನಂದ ನೀಡ್ತದ. ಕೆಟ್ಟ ಕೋಡಿ ಮನಸ್ಸ ಇದು ಮಂಗ್ಯ ಆಗ್ಯಾದ. ಮರ್ಕಟ ಅಂದರೆ ಇದಕ್ಕೆ ಮಂಗ್ಯ, ಬಾಲ್ಯ. ಮನಸ್ಸು ಭಾಳ ಕೋಡಿ. ಮನಸ್ಸಿಗೆ ಭಾಳ ಜನ ನೊಣ ಅಂದಾರ, ಮತ್ತೊಂದು ಮತ್ತೊಂದು ಏನೇನೋ ಅಂದಾರ. ಈಗ ಒಂದು ನೊಣ ಇರ್ತದಂತ ತಿಳಿರಿ, ಅದು ವಿಷಯನೇ. ಅದನ್ನು ಒಳಗೆ ಹೋಯ್ತಂದ್ರೆ ಉಂಡಿದೆಲ್ಲ ಹೊರಗೆ ಬರ್ತದೆ. ಊಟ ಮಾಡಿರ್ತೀವಿ, ಅದು ಹೊರಗೆ ತೆಗಿಬೇಕಾದ್ರೆ ಏನೂ ಬ್ಯಾಡ, ನೀವು ನೊಣ ಹೊಡೆದು ಪಕ್ಕನೆ ನುಂಗ್ರಿ, ಒಳಗಿಂದೆಲ್ಲ ಹೊರಗೆ ಬಂದ್ಬಿಡ್ತದೆ. ಅಯ್ಯ ಅದೇ ಹಂಗ್ರಿ ಅದೇ ಹಂಗ್ರಿ ಒಳಗಿಂದ ಬರ್ಬೇಕಾದ್ರೆ ಅಮ್ಮ ಊಟ ಮಾಡತ್ತಿ ಕೈಯ ನುಂಗ್ರು ಹೋಗಿತ್ತ ಒಬ್ಬಂದು ಕೈಯಂದು ಅರ್ಧ ತೊಲಿ ಒಳಗೆ ಹೋಗ್ಯದು, ಹೊರಗೆ ಬರ್ಬೇಕಂದು ನೊಣ ಹಿಡ್ದು ಒಳಗೆ ನುಂಗದ್ರಂತ, ಅದು ಹೊರಗೆ ಬರಲೇ ಇಲ್ಲ.
ಮತ್ತೊಂದು ರೀತಿಲೇ ಬಂತದು. ಹ್ಮ್ ಮನುಷ್ಯ ಮನಸ್ಸ ತನಗೆ ಬೇಕಾಗಿತ್ತಂದ್ರೆ ಬೆಕ್ಕದ್ ಮಾಡ್ತಾನ, ಬೆಕ್ಕದ್ ಮಾಡ್ತಾನ. ಮತ್ತ ಮತ್ತೊಬ್ಬರ ಸಲ್ಯಾಕ ಮನಸ್ಸು ಮಾಡು ಜಲ್ದಿ ಅಂದ್ರೆ ಎದ್ದು ಬರಂಗಿಲ್ಲ. ಅಂಗಿ ಹಾಕೊಂಬಾರೋ ಮಾರಾಯ ಜಲ್ದಿ, ಗಾಡಿ ಬಂದು ನಿಂತದಂದ್ರೆ ನಿಂದ್ರು ನೀನು ಏನು ಎಂದರೆ ಕಂಡಿರಿಲ್ಲ ಅಂತಾನೆ. ಮತ್ತು ತನಗೆ ಬೇಕಾದ್ರೆ ಆರಕ್ಕೆ ಬಂದು ಕುಂಡಿರ್ತಾನೆ. ಹೆಂಗದ ನೋಡ್ರಿ, ಎರಡು ಮನಸ್ಸಿನ ಗುಣಧರ್ಮನೇ ಅವ. ತನಗಾಗಿ ಮಾಡುವುದು ಮನಸ್ಸೇ, ಮತ್ತೊಬ್ಬರಿಗಾಗಿ ಮಾಡುವುದು ಮನಸ್ಸೇ. ಕೆಳಮುಖದಿಂದ ಹೋಗುವುದು ಲೌಕಿಕ, ಮೇಲ್ಮುಖದಿಂದ ಹೋಗುವುದು ಪಾರಮಾರ್ಥ. ಇಟ್ಟೆ ಫರಕದ ನೋಡ್ರಿ. ಮನಸ್ಸು ನೀ ಸಣ್ಣದು ಮಾಡದಿ ಬಿದ್ದಿ ಲೌಕಿಕದಾಗ ದುಃಖದಾಗೆ ಇದ್ದಿ ಅಂತ ತಿಳ್ಕೊಬೇಕು ನೀ, ಯಾರು ಹೇಳೋದು ಬೇಡ. ನೀ ಮ್ಯಾಲ್ ಮುಖನೇ ಇತ್ತು ನಿಂದು ಅಂತ ಕೇಳಿದ್ರ ನೀ ಭಾಳ ಆನಂದದಿಂದ ಇದ್ದಿ, ನಿನಗೆ ದೇವರು ಒಲಮೆ ಆಗಲಕ್ಕ ತಡ ಇಲ್ಲ. ಮನಸ್ಸ ಚೊಲ್ ಚಲೋ ಶರಣರಿಗೆ ಮಳ್ಳು ಮಾಡ್ಯಾದ್ರಿ. ಒಬ್ಬ ತಪಸ್ಸು ಮಾಡಿದನಂತ ನಲವತ್ತು ವರ್ಷ. ಎಷ್ಟು ವರ್ಷ ರೀ? ನಲವತ್ತು ವರ್ಷ ತಪಸ್ಸು ಮಾಡ್ಯಾನ. ನಲವತ್ತು ವರ್ಷ ತಪಸ್ಸು ಮಾಡದ ಬಳಕ ಮನಿಗೆ ಬಂದನಂತ. ಎಷ್ಟು ವರ್ಷ ರೀ? ನಲವತ್ತು ವರ್ಷ ತಪಸ್ಸು ಮಾಡ್ದ, ಮನೆಗೆ ಬಂದಂತ ಮುದುಕಿ ಆಗಿದ್ದ, ವಯಸ್ಸೇ ಆಗಿತ್ತು. ನಲವತ್ತು ವರ್ಷ ಆದ ಬಳಿಕ ಮೂವತ್ತು ವರ್ಷಕ್ಕೆ ತಪಸ್ಸು ಮಾಡ್ಲಿಕ್ಕೆ ಹೋದ್ರೆ ಎಪ್ಪತ್ತಾಗಿರ್ತಾವ ಬರತನ. ಮನೆಗೆ ಬಂದ ಮನೆಗೆ ಬಂದ ಗುಡಿಗೆ ಹೋಗಿ ಬರಮಂತ ಕರ್ಕೊಂಡೋಗಿ ಗುಡಿಗೆ ಪೂಜೆ ಮಾಡಿದ್ರು. ಈಕಿ ಹೆಣತಿ ಅಂದಳು, ನಲವತ್ತು ವರ್ಷ ತಪಸ್ಸು ಮಾಡ್ಯ ನನ್ನ ಗಂಡ, ಸ್ವಲ್ಪ ಚಿವುಟಿ ನೋಡ್ಬೇಕಂದಳಕಿ. ಭಾಳ ಹುಷಾರಿದ್ರು. ಮನಸ್ಸ ಭಾಳ ಕೋಡದ ಇದು. ನೀ ಬೆಕ್ಕಾದಷ್ಟು ವರ್ಷ ತಪಸ್ಸು ಮಾಡು, ವಿಶ್ವಾಮಿತ್ರಗೆ ಬಿಟ್ಟಿಲ್ಲ, ಚಂಚಲು ಮಾಡಿದೆ, ಯಾರಿಗೂ ಬಿಟ್ಟಿಲ್ಲ. ಇದು ಕೆಣಕಿ ನೋಡ್ಯಾದೆ ದೊಡ್ಡ ದೊಡ್ಡ ಮಹಾತ್ಮರಿಗೆ ಬಿಟ್ಟಿಲ್ಲ. ಅವಾಗ ಏನು ಮಾಡಿದಳಂತ ನೋಡಮ್, ಈಗ ಪರೀಕ್ಷೆ ಮಾಡಿ ನೋಡಮ್ ಅಂತೇಳಿ ಹಿಂಗೆ ಹೊಂಟಳು. ಒಂದು ನೂರು ರೂಪಾಯಿ ಲೋಟ ಅವನಿಗೆ ಕಾಣಂಗೆ ಹಿಂಗೆ ಹಿಂಗೆ ಹಿಂಗಿಟ್ಟು ಬಂದ್ಬಿಟ್ರು. ಎಲ್ಲರೂ ಹೊಂಟಿದ್ರು, ತಾ ಹಿಂದಿದ್ದ ಆ ಕಡೆ ಈ ಕಡೆ ನೋಡ್ದ, ನೂರು ರೂಪಾಯಿ ಲೋಟ ಬಿದ್ದಿತ್ತು.
ಬಿದ್ದಿತ್ತು. ತೋಬಾರ್ದಲ್ಲ, ಇದು ಯಾರ್ದಂತ ಕೇಳಬೇಕಲ್ಲ. ಯಾರ್ದಿದು ಲೋಟ, ಇದು ನೋಟು ಬಿದ್ದದ, ರೂಪಾಯಿ ನೂರು ರೂಪಾಯಿ ಯಾರ್ದ ತಗೋರಿ ಅನ್ಬೇಕಲ್ಲ. ನಲ್ವತ್ತು ವರ್ಷ ತಪಸ್ಸು ಮಾಡ್ಯಾನ, ಆ ಕಡೆ ಈ ಕಡೆ ನೋಡಿ ಅದು ತಗೊಂಡು ಜೇಬ್ನೆ ಹಾಕೊಂಡ. ಹಾಕೊಂಡು ಮನೆಗೆ ಬಂದ, ಊಟ ಮಾಡಾಕತ್ತಿದ್ದ. ನೋಡು, ನಾನು ತಪಸ್ಸು ಮಾಡಿ ಬಂದೀನಿ, ದೊಡ್ಡ ಮಹಾತ್ಮ ಅದೀನಿ, ನಮ್ಮ ಮೊದಲಿನಂಗ ಈಗಿಲ್ಲ ಅಂತ ಹೆಂಡತಿಗೆ ಜಂಬ ಕಚ್ಕೊಳ್ಕತ್ತಿದ್ದ. ಹೆಂಡತಿ ಅಂದಳು, ನಾ ಕಂಡೀನ್ ಬಿಡು ಎಲ್ಲ ಅಂದಳು. ಭಾಳ ಹೇಳ್ತಾರ್ರಿ, ಒಂದು ನೂರು ರೂಪಾಯಿ ಕಂಡ್ರೆ ಕಿಸ್ತ ಹಾಕೊಳ್ಳೋ ಮಂದಿದ, ಏನು ಅನುಷ್ಠಾನ ಹೇಳ್ತೀರಿ ಯವ್ವ ಅಂದವ. ಈಕಿಗೆ ಹೆಂಗೆ ಗೊತ್ತಾಯ್ತು ನಾ ತೊಗೊಂಡಿದ್ದು? ನೂರು ರೂಪಾಯಿ ತೊಗೊಂಡಿದ್ದು ಕಿಸ್ತ ಹಾಕೋತಾರ, ಇವರೆಲ್ಲಿ ಅನುಷ್ಠಾನ, ಎಲ್ಲಿ ದೇವ್ರ, ಎಲ್ಲಿ ಮನಸ್ಸ? ಅವಾಗ ಅವನಿಗೆ ವೈರಾಗ್ಯ ಬಂತಂತ. ನನ್ನ ಹೆಂಡತಿ ಮನ್ಯಾಗಿದ್ದೆ ಅಕ್ಕಿ ಪರಿವರ್ತನೆ ಆಗ್ಯಾಳ, ನಾ ನಲವತ್ತು ವರ್ಷ ಮನೆ ಬಿಟ್ರು ಕೂಡ ನಾ ಪರಿವರ್ತನೆ ಆಗಲಿಲ್ಲ. ಮನಸ್ಸು ಶಾಂತಿಗಾಗಿ ಮತ್ತೊಂದು ಕಡೆಗೆ ಹೋಗೋದು ಬೇಡ. ನಮ್ಮ ಮನಸ್ಸು ಶಾಂತಿ ಇಲ್ಲ ಅಂದ್ರಿ ಅಂದ್ರೆ ನಿಮ್ಮ ಮನಸ್ಸು ಎಂದೂ ಶಾಂತಿನೇ ಆಗಂಗಿಲ್ಲ, ತಿಳ್ಕೋರಿ ಪಕ್ಕ. ಮೇರಾ ದಿಲ್ ಸದಾ ಖುಷ್ ಹೈ ಅಂದು ನೋಡ್ರಿ, ದುಃಖಿನೇ ಇರ್ಲೇಕದು ನಿಮ್ಮ ಬಾಯಲ್ಲೇ ನುಡಿಬ್ಯಾಡ್ರಿ. ಏನೇ ಇರ್ಲಿ, ಏನೇ ತ್ರಾಸಿರ್ಲಿ, ಎಷ್ಟೇ ಕಷ್ಟ ಇದ್ರೂ ಕೂಡ <laughs> ಬಂದದ್ದು ಬರ್ಲಿ ಎದುರಿಸ್ತೀನಿ ಅಂತಕ್ಕಂಥ ಧೈರ್ಯಂ ಸರ್ವತ್ರ ಸಾಧನಂ. ಏ ಮನಸ್ಸೇ, ನನ್ನ ಮಾತು ಕೇಳಿ, ನೀನು ನಿನ್ನ ಮಾತು ಕೇಳಂಗಿಲ್ಲ. ಇಟ್ಕೊಳ್ರಿ, ನೋಡ್ರಿ, ಮನಸ್ಸಿಗೆ ಎಷ್ಟು ಸಂತೋಷದಿಂದ ಇಡ್ರಿ, ಅದು ಶಾಂತಿ ಎಲ್ಲಿಗೆ ಹೋದ್ರೂ ಸಿಗಂಗಿಲ್ಲ. ದೊಡ್ಡ ದೊಡ್ಡ ಮಹಾತ್ಮರಿಗೆ ಬಿಟ್ಟಿಲ್ಲ ಅದು. ನೀವು ಎಲ್ಲಿಗೆ ಹೋಗ್ತೀರಿ? ಕಾಶಿಗೆ ನಡೆದಿತ್ತತ್ತ ಕೆಲವು ಮಂದಿ ಪಾದಯಾತ್ರೆ ಕಾಶಿಗೆ ನಡೆದಿತ್ತು. ಕಾಶಿಗೆ ಹೋಗುವಾಗ ಒಂದು ಮುದುಕಿ ಜೋಪಡಿ ಹಾಕೊಂಡು ಅಲ್ಲಿ ಹೊಲದಾಗ ಕೆಲಸ ಮಾಡ್ಕೋತ ಅಲ್ಲೇ ಜೋಪಡಿ ಬಲ್ಲಿ ಕುಂತಿದ್ದಳು. ಎಲ್ಲರೂ ನಡೆದಿದ್ರು, ಅವ್ರಿಗೆ ಕರೆದಳು, ಎಲ್ಲಿಗೆ ನಡೆದಿರಪ್ಪ ನೀವೆಲ್ಲ? ಕಾಶಿಗೆ ನಡೆದೀವಿ, ಕಾಶಿಗೆ ಪಾದಯಾತ್ರೆ. ಜೋರ್ಸೆ ಹೇಳಬೇಡ್ರಿ, ನನಗೆ ಕಿವಿ ಕೇಳಿಸ್ತಾವ ಅಂದಳಕಿ. ಹ್ಮ್, ಕಿವುಡಲ್ಲ ನಾನು.
ಅವಾಗ ಒಂದು ಹಾಗಲಕಾಯಿ ಕೊಟ್ಟಳಂತ. ಯಾವದ್ರಿ ಹಾಗಲಕಾಯಿ? ಇದು ಒಯ್, ನೀವು ಹೋಗಿ ಗಂಗಾ ಸ್ನಾನ ಮಾಡ್ತೀರಿಲ್ಲ, ಇದಕ್ಕೂ ಗಂಗಾ ಸ್ನಾನ ಮಾಡಿಸ್ರಿ, ವಿಶ್ವನಾಥನ ದರ್ಶನ ಮಾಡಿಸ್ರಿ, ವಿಶ್ವನಾಥನ ದರ್ಶನ ಮಾಡಿಸ್ರಿ, ಗಂಗಾ ಸ್ನಾನ ಮಾಡಿಸ್ರಿ. ನನಗಂತೂ ಬರಕ್ಕಾಗಲ್ಲ, ಇದು ಕಾಯರೆ ಒಯ್ರಿ ಅಂತ ಹೇಳಿ ಮುದುಕಿ ಹಾಗಲಕಾಯಿ ಕೊಡ್ತ್ರಿ. ಕಾಶಿಗೆ ಹೋಗೋ ಜನ ಅಜ್ಜಿ ಕಾಯಿ ಕೊಟ್ಟಾಳ ಅಂತೇಳಿ ಕಾಯಿ ತಗೊಂಡ್ರು, ಕಾಯಿ ಸಂಗಾಟ ತಗೊಂಡು ಹೋದ್ರು. ತಾವು ಅಲ್ಲಿ ಗಂಗಾ ಸ್ನಾನ ಮಾಡಿದ್ರು. ಆ ಮುದುಕಿ ಕೊಟ್ಟಿರ್ತಕ್ಕಂಥ ಕಾಯಿ ಅದಕ್ಕೂ ಸ್ನಾನ ಮಾಡಿಸಿದ್ರು, ವಿಶ್ವನಾಥನ ದರ್ಶನ ಮಾಡಿದ್ರು, ಅದಕ್ಕೂ ದರ್ಶನ ಮಾಡಿಸಿದ್ರು. ಅವಾಗ ಮತ್ತೆ ಹೊಳ್ಳಿ ಬಂದರು. ಬರುವಾಗ ನೋಡು, ನೀ ಕೊಟ್ಟಿರ್ತಕ್ಕಂಥ ಕಾಯಿ ಮತ್ತೆ ತಂದೀವಿ, ತಗೋ. ನಾವು ಸ್ನಾನ ಮಾಡೀವಿ, ನಾವು ಯಾತ್ರಾ ಮಾಡೀವಿ, ನಾವು ಏನೇನು ಮಾಡೀವಿ, ನಿಮ್ಮ ಸಂಗಾಟ ಇದನ್ನು ಇತ್ತು, ತಗೋ ಕೊಟ್ಟರು. ಅವಾಗ ಎಲ್ಲರಿಗೆ ಕರೆದಳಕಿ, ಬರ್ರಿ ನಿಮಗೆ ಹಾಲಿಲ್ಲದ ಚಹಾ ಮಾಡಿಕೊಡ್ತೀನಿ, ಡಿಕ್ಕಿಷನ್ ಚಹಾ ಬರ್ರಿ ಅಂಥೇಳಿ ಅವರೆಲ್ಲರಿಗೆ ಕುಂಡ್ರಿಸಿ ಚಹಾ ಮಾಡಿದಳು. ಚಹಾ ಮಾಡಿ ಅದು ಹಾಗಲಕಾಯಿ ತಂದಿರಲ್ಲ ಕಾಶಿಲಿಂದ, ಅದಕ್ಕೆ ಪಲ್ಯ ಮಾಡ್ತೀನಿ ಅಂತೇಳಿ ಅದು ಹೆರ್ಚಿ ಪಲ್ಯ ಮಾಡಿ ಯಾರು ಒಯ್ದಿರ್ ನೋಡ್ರಿ ಅವನಿಗೆ ಕೊಟ್ಟಳು ಊಟಕ್ಕೆ. ಯಾಕಂದ್ರೆ ನೀವು ಕಾಶಿಗೆ ಹೋಗಿ ಬಂದಿರಪ್ಪ, ಆ ವಿಶ್ವನಾಥನ ದರ್ಶನ ಮಾಡಿರಿ, ನನಗಾಗಿಲ್ಲ, ಇದೇನು ಕಾಯಿ ಎಲ್ಲ ಪವಿತ್ರ ಆಗಿ ಬಂದದಲ್ಲ, ಇದೇ ಕಾಯಿಲೇನೆ ಅಡಿಗೆ ಮಾಡಿ ಅವನಿಗೆ ಕೊಟ್ಟಳು. ಅದು ಕಾಯಿ ಕೈ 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 ಆಗಿತ್ತು. ಹಾಗಲಕಾಯಿ ರುಚಿ ಇರ್ತದ. ಏ ಅಜ್ಜಿ, ಇದು ಭಾಳ ಕೈ ಅದ, ಕೈ ಅದ. ಗಂಗಾದಾಗ ಹೋಗಿ ಪಾವನಾಗಿ ಬಂದಿರಿ ನೀವು, ಮತ್ತಿದ್ರ ಕೈ ಹೋಗಿಲ್ಲ, ಇದನ್ನು ಗಂಗಾ ಸ್ನಾನ ಮಾಡ್ಯದ, ಹೋಗ್ಬೇಕಾಗಿತ್ತು ಇದ್ರ ಕೈ. ವಿಶ್ವನಾಥನ ದರ್ಶನ ಮಾಡ್ಯದ, ತೀರ್ಥ ಯಾತ್ರೆ ಎಲ್ಲ ಮಾಡಿ ಬಂದದ, ಇದು ಹಾಗಲಕಾಯಿ ಕೈ ಯಾಕೆ ಹೋಗಿಲ್ಲ ಅಂತ ಕೇಳ್ತಾಳೆ ಅಜ್ಜಿ. ಹೌದು, ಹೋಗ್ಬೇಕಾಗಿತ್ತು, ಕೈ ಎಲ್ಲ ಹೋಗ್ಬೇಕಾಗಿತ್ತು, ಸಿಹಿ ಆಗ್ಬೇಕಾಗಿತ್ತು, ಇದು ಇನ್ನೂ ಕೈನೇ ಅದಲ್ಲ.
ಯಾವಾಗ ಇದು ಹಾಗಲಕಾಯಿ ಕಹಿ ಅದ ಅಂದ್ರೆ ನೀವು ಕೂಡ ಪರಿವರ್ತನೆ ಆಗಿಲ್ಲ, ನಿಮ್ಮ ಮನಸ್ಸು ಶಾಂತಿ ಇಲ್ಲ. ನೀವು ಕಾಶಿಗಲ್ಲ, ರಾಮೇಶ್ವರ ಅಲ್ಲ, ತೀರ್ಥ ಕ್ಷೇತ್ರಗಳು ಎಲ್ಲೆಲ್ಲವ ಅಲ್ಲಿ ಹೋಗಿ ಬಂದ್ರು ನಿಮ್ಮ ಮನಸ್ಸ ಶಾಂತಿ ಆಗಂಗಿಲ್ಲ. ಯಾಕ ಯಾಕ ನಿಮ್ಮ ಮನಸ್ಸಿನಾಗ ಏನು ಇಟ್ಕೊಂಡು ಹೋಗಿರಿ? ಬಹಳ ದುಃಖಿ ಅದೇವಿ ನಾವು, ದುಃಖಿ ಅದಾವ ನಾವು. ಮೋತಿ ಸಪ್ಪಗಿದ್ದವರಿಗೆ ಮುಂದೆ ಫೋಟೋ ತೆಗಿಯಲ್ಲ. ಫೋಟೋ ತೆಗೆಯುವಾಗ ಸ್ಮೈಲ್ ಮಾಡ್ಬೇಕು. ಆ ಕಡೆ ವಿಡಿಯೋ ಹಿಡಿತಾರೆ, ಆ ಕಡೆ ಫೋಟೋ ತೆಗಿತಾರೆ, ಸ್ಮೈಲ್ ಇದ್ದವರಿಗೆ ಮಾತಾಡಿಸ್ತಾರೆ. ನಿಮ್ಮ ಮುಖ ನಗುಮುಖ ಇದ್ದವರಿಗೆ ಮಾತಾಡಿಸ್ತಾರೆ. ಪರಮಾತ್ಮ ನಿಮ್ಮ ಹೃದಯ ಪ್ರಸನ್ನತೆ ಇದ್ದವರಿಗೆ ಒಲುಮೆ ಆಗ್ತದ ಪರಮಾತ್ಮಂದು. ನೀವೇ ದುಃಖ ಆಗಿಟ್ಕೊಂಡು ಹದಿನೆಂಟು ಹಣಿ ಗಂಟು ಹಾಕೊಂಡು ಇವೆಲ್ಲ ತಗೊಂಡು ಅಲ್ಲಿಗೆ ಹೋಗೋದ್ರಾಗ ಏನು ಫಾಯ್ದೆ ಅದ? ಬಿಟ್ಟು ಹೋಗ್ಬೇಕಿಲ್ಲೆಲ್ಲ. ಅರೇ ಚೋಡ್ಕೆ ಜಾನ, ನಿಮ್ಮ ಸಂಸಾರದ ಎಲ್ಲ ದುಃಖ ದುಮ್ಮಾನಗಳನ್ನು ಇಲ್ಲೇ ಬದಿಗೊತ್ತಿ ಪ್ರಸನ್ನತೆ ಭಾವದಿಂದ ಹೋಗ್ರಿ, ಬೆಕ್ಕದಲ್ಲಿಗೆ ಹೋಗ್ರಿ, ನೀವು ಇದ್ದಲ್ಲಿಗೆ ಬರ್ತಾನೆ ಪರಮಾತ್ಮ. ಹೆಂಗ ಹಾಗಲಕಾಯಿ ಕಹಿ ಹೋಗಿಲ್ವೋ ನಿಮ್ಮ ಮನಸ್ಸಿನ ಕಹಿ ಹಂಗೆ ಉಳ್ಕೊಂಡದ. ಗಂಗಾ ಸ್ನಾನ ಮಾಡೋದ್ರಲ್ಲಿಂದ ನಿಮ್ಮದು ಪಾವನ ಆಗಂಗಿಲ್ಲ. ನಿಮ್ಮ ಮನಸ್ಸು ತೊಳೀರಿ. ನೀವು ಮೈ ತೊಳ್ಕೊಂಡು ಬಂದೀರಿ, ಮನಸ್ಸು ತೊಳ್ಕೊಂಡು ಬಂದಿಲ್ಲ ಅಂದಳು ಮುದುಕಿ. ನಿಮ್ಮ ಅನುಭವಕ್ಕೆ ತಂದು ಕೊಟ್ಟಿನಿ, ನಾನು ಇಲ್ಲೇ ಕುಂತೆ ಕಳಿಸಿ ನೋಡೀನಿ, ಅದು ರುಚಿ ಆಗ್ತದ ಏನಿಲ್ಲ.